6,500 ರೂಪಾಯಿ ಕಾರ್ಡ್ ಕೊಟ್ಟು 12:30 ಗಂಟೆಯಲ್ಲಿ ಗೇಟಿಂದ ಒಳಗಡೆ ಬಂದು ಅಲ್ಲಿ ಇಲ್ಲಿವರೆಗೆ ಟೈಮ್ ಇವಾಗ ಎಷ್ಟು, 2:30ವರೆಗೂ ಅಲ್ಲಿ ನಿಂತಿದ್ದು, ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾರು?
ನೋಡಿ ಸರ್, ನಾವು ಹಾಸನಿಂದ ಬಂದಿದ್ದೀವಿ. 5 ಜನ ಸ್ನೇಹಿತರು 6,500 ಕೊಟ್ಟು ಕಾರ್ಡ್ ತಗೊಂಡು, ಇದು ಸಂಪೂರ್ಣ ಜಿಲ್ಲಾ ಆಡಳಿತ, Special Officer of Dasara, Deputy Commissioner of Mysuru, ಸಂಪೂರ್ಣ ವಿಫಲವಾಗಿದೆ ಆಡಳಿತ ಇದು. ಮತ್ತೆ ಪೊಲೀಸ್ ವೈಫಲ್ಯತೆ ಎದ್ದು ಕಾಣ್ತಾ ಇದೆ.
ಏನಿಲ್ಲ, ಎಲ್ಲರೂ ಸಾಯ್ತಾ ಇದಾರೆ ಪಾಪ, ಹೆಂಗಸರು, ಮಕ್ಕಳು, ಚಿಕ್ಕವರು, ವಯಸ್ಸಾದವರು.
ಒಂದು ಬರ್ಲಿಕ್ಕೆ ಒಂದು ಸರಿಯಾದ ಒಂದು ವ್ಯವಸ್ಥೆ ಇಲ್ಲ.
ಈಗ ನೋಡಿ ಎಲ್ಲ ಈಗ ನಮ್ಮ ವಯಸ್ಸಿನವ್ರು ನೀವೆಲ್ಲ.
ಗೇಟ್ ನಲ್ಲಿ 16,000 ಜನ ನಿಂತಿದ್ದಾರೆ.
ಈಗ ನಮ್ಗೆ 65 70 ವರ್ಷ.
ಏನಾದ್ರೂ ಕಾಲ್ ತುಳಿತ ಆದ್ರೆ ಅದಕ್ಕೆ ಹೊಣೆ ಯಾರು?
ಏನಕ್ಕೆ ಬರ್ತೀವಿ?
ಪೊಲೀಸ್ ಅಧಿಕಾರಿಗಳು ವೈಫಲ್ಯ ಆಗಿದೆ.
ಮಕ್ಕಳುಗಳು ಕರ್ಕೊಂಡ್ ಬಂದಿರ್ತೀವಿ. ದಸರಾ ನೋಡಕ್ ಬರ್ತೀವ, ಅನುಭವಿಸಕ್ ಬರ್ತೀವ ಇದನ್ನ
ಸಂಪೂರ್ಣ
ರೇಟ್
ದುಡ್ಡು ಕೊಟ್ಬಿಟ್ಟು?
6,500 ಕೊಟ್ಟು ಕಾರ್ಡ್ ತಗೊಂಡಿದೀವಿ. ಇದು ಜಿಲ್ಲಾಡಳಿತ ಸಂಪೂರ್ಣ ವಿಫಲ. ಇದು ಯಾತಕ್ಕಾಗಿ ಮಾಡ್ಬೇಕಿದು ಸರ್ಕಾರ?
ಅದು ಯಾತಕ್ ಮಾಡ್ಬೇಕು? ಸುಮ್ನೆ ಬಿಡ್ಬೇಕು ಮನೇಲಿ.
ಎಷ್ಟು ಕಾರ್ಡ್ಸ್ ಇಶ್ಯೂ ಮಾಡ್ತಾರೆ ಅಷ್ಟು ಜನ ಬಿಡ್ಬೇಕು ಇವರು. ದುಡ್ಡು ಕೊಡೋಣ ಇವ್ರಿಗೆ, ಮನೆ ಮರ್ಯಾದೆ ಇಲ್ವಾ ಇವ್ರಿಗೆ?
ಅದೇ ಅದೇ.
ಎಷ್ಟು ಅವರ್ ವೇಟ್ ಮಾಡಿದ್ರಿ?
ಈಗ 12 ಗಂಟೆಗೆ ನಾವು ಗೇಟಿಂದ ಈ ಗೇಟಿಂದ ಒಳಗಡೆ ಆಗಿದ್ದು 8 12ರಿಂದ ಇಲ್ಲಿ ಹೋಗಿದ್ವಿ.
12:30ಯಿಂದ ಬಂದ್ ನಿಂತಿದೀವಿ. ಈ ಗೇಟಿಂದ ಆರಿ ಸರ್ಕಾರ ಏನ್ ವ್ಯವಸ್ಥೆ ಮಾಡ್ತಾ ಇದೆ?
ಅಲ್ಲಿ ಹೋಗಿ ಈಗ 2.5 ಗಂಟೆ ಕುಡಿಯಕ್ ನೀರಿಲ್ಲ, ಮೇನ್ ಒಂದ್ ಶೌಚಾಲಯಗಳಿಲ್ಲ, ಒಂದ್ ಎಂತದ್ದು
ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಇವ್ರಿಗೆ? ಇದೇನು ಮಾನ ಮರ್ಯಾದೆ ಇಲ್ವಾ ಇವ್ರಿಗೆ? ಏನ್ ಪಬ್ಲಿಕ್ಸ್ ಅಂದ್ರೆ ಏನ್ ತಿಳ್ಕೊಂಡಿದಾರೆ
ಹೋಗ್ಲಿ, ಅಮೌಂಟ್ ಆದ್ರೂ ರಿಟರ್ನ್ ಕೊಡಕ್ ಹೇಳಿ ಸರ್.
ಅಲ್ಲಲ್ಲ, ಎಂತದ್ದು ಇಲ್ಲ.
ಟಿಕೆಟ್
ಏನಕ್ಕೆ ಇದು 6,500 ಇಸ್ಕೊಂಡು ನಮ್ಮನ್ನ ನಾವು ವಾಪಸ್ ಹೋಗಿ ಆರ್ ಗೇಟ್ಗೆ ಹೋಗಿ ಈ ಗೇಟ್ಗೆ ಹೋಗಿ ನೋಡ್ಬೋದು ಅಂತಾರಲ್ಲ, ಅಲ್ಲೇ ನೋಡ್ಕೊತಾ ಇದ್ವಿ ಎಲ್ಲಾರು ನಾವು.
ಇವ್ರಿಗೆಲ್ಲ? ನಾವು ಕಟ್ಟೋ ಟ್ಯಾಕ್ಸ್ ಇಂದ ಇವ್ರಿಗೆಲ್ಲ ಸಂಬಳ ಕೊಡ್ತಾ ಇರೋದು.
ಇಲ್ಲ ಯಾಕೆ ಅಲ್ವಾ? ಇಲ್ಲಿ ಯಾಕೆ ನೋಡ್ಬೇಕು ನಾವು?
ಏನ್ ಆಡಳಿತ ಮಾಡ್ತಾರೆ ಇವರು?
ಈಗೆಲ್ಲ ಹಿಂದೆಲ್ಲ ನಾವೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದೆ ತಾನೆ
ಜಿಲ್ಲಾಡಳಿತ ಎಲ್ಲಾ ಸಾರ್ವಜನಿಕರು ಚೀಟ್ ಮಾಡ್ತಾ ಇದೆ
ಈ ಸ್ಪೆಷಲ್ ಟಿಕೆಟ್ ಬೇಡ ಅಂತ ಹೇಳಿ
ಅಲ್ವಾ?
ಜಿಲ್ಲಾಡಳಿತ. ಸಂಪೂರ್ಣ ವಿಫಲ ಆಗಿದೆ ಜಿಲ್ಲಾಡಳಿತ.
ಸರ್.
ಜನ ದುಡ್ಡು ಕೊಟ್ಬಿಟ್ಟು 6,500 ರೂಪಾಯಿನ ಎಲ್ರಿಗೂ ಅನುಕೂಲ ಮಾಡಿದ್ದಾರೆ
ಸರ್, ಅಮೌಂಟ್ ನ ರಿಟರ್ನ್, ಈ ಪಾಸ್
ಹೌದು,
ಜಿಲ್ಲಾಡಳಿತ.
ಎಲ್ಲ ಬ್ಯಾನ್ ಮಾಡಕ್ ಹೇಳಿ. ಏನಕ್ಕೆ ಮಾಡ್ತಾರೆ ಸರ್ಕಾರ?
ನಮ್ಗೆ ಈಗ ವಾಪಸ್ ಕೊಡೋರು ಯಾರು ಈ ದುಡ್ಡನ್ನ? ಇದ
ವ್ಯವಸ್ಥೆ ಕೊಟ್ಟಿಲ್ಲ ಅಂದ್ರೆ ಜನಗಳನ್ನ
ಇದು ದುಡ್ಡುಗಳನ್ನ ವಾಪಸ್ ಕೊಡ್ಬೇಕು.
ವಾಪಸ್ ಕೊಡೋ ವ್ಯವಸ್ಥೆ ಆಗ್ಬೇಕಿದು.
ಸುಮ್ನೆ ಅಲ್ಲಿಂದ ಇಲ್ಲಿಗೆ ವಯಸ್ಸಾದವ್ರನ್ನ ಅಲ್ಸೋದು, ಮಕ್ಳನ್ನ, ಊಟ ತಿಂಡಿ ತಿಂದಿರಲ್ಲ.
ಎಲ್ರು ಎಲ್ಲೆಲ್ಲಿಂದ ಬಂದಿದ್ದಾರೆ?
ಇವಾಗ್ಲೇ ಎಲ್ಲಾರ್ದು ಇನ್ನೊಂದ್ ಕಾಯಿಲೆ ಬರ್ತಾ ಇದೆ.
ಈಗ ನಾವೇ ಹಾಸನಿಂದ ಬಂದಿದ್ದೀವಿ, ಇನ್ನ ಎಲ್ಲೆಲ್ಲಿಂದ ಬಂದಿದಾರ ಪಾಪ. ಇವ್ರಿಗೆ ಬ್ಯಾಡಿ ಬರ್ಬೇಡಿ ಬನ್ನಿ ಕಕಲಿಕ್ಕೆ
ಕಾಯಿಲೆಗಳು ಬರ್ತಿದೆ.
ಇಲ್ಲೇ ಕಾರ್ಡ್ ಇಶ್ಯೂ ಮಾಡಿ ಅಂತ ಕೇಳಕ್ ಹೋಗಿದ್ರ?
ಹೋಗೋಣ. ಈಗ ಬರಕ್ಕೆ ಹೋಗಕ್ಕಾಗತ್ತ ನಮ್ಗಳ ವಯಸ್ಸಲ್ಲಿ?
ಮತ್ತೆ ಏನಕ್ಕೆ ಸರ್ ಇದನ್ನೆಲ್ಲ ಸ್ಪೆಷಲ್ ಟಿಕೆಟ್, ಸ್ಪೆಷಲ್ ಟೋಕನ್ ಅಂತ ಹೇಳಿ ಅನೌನ್ಸ್ ಮಾಡೋದು ಏನಕ್ಕೆ?
ಅಲ್ಲ ಅಲ್ಲ, ಸ್ಪೆಷಲ್ ಆಗಿ ಹೋಗ್ಬೋದು ಅಂತಾರೆ.
ಬೆಳಗ್ಗೆ 9 ಗಂಟೆಯಿಂದ.
ಆರ್ಡಿನರಿ ಅಲ್ಲಿ ನಿಂತ್ಕೊಂಡು ನೋಡ್ತಿರೋರು ಹೆಂಗೋ ದಸರಾ ನೋಡಿದ್ರು, ನಾವು ದಸರಾನು ನೋಡ್ಲಿಲ್ಲ.
ಸರ್, ಎಲ್ಲಾರು ಮೊದ್ಲೇ ಬಿಟ್ಟವ್ರೆ. ಈಗ ಅನೌನ್ಸ್ ಮಾಡ್ತಾ ಇದಾರೆ, ರಸ್ತೆಗೆ ಹೋಗಿ ನೋಡಿ ಅಂತ,
ಆರಾಮಾಗಿ ಅಲ್ಲ, ಮೀಡಿಯಾದವರೇ ನೋಡ್ಕೋಬೋದಾಗಿತ್ತು ನಾವು.
ಈಗ ಹೋಗಕ್ಕಾಗತ್ತ ನಮ್ಗೆ?
ರಸ್ತೆಗೆ ಹೋಗಿ ನೋಡಿ ಅಂತ ಅನೌನ್ಸ್ ಮಾಡ್ತಾವ್ರೆ.
ಎಲ್ಲಿಗೆ ಹೋಗೋಣ ಈಗ? ಎಲ್ಲಿಗೆ ಹೋಗಿ ನೋಡ್ಬೇಕು?
ಅಲ್ಲೂ ಎಲ್ಲ ಈಗ ಕವರ್ ಆಗಿಲ್ಲ.
ಹಾ
ಇವಾಗ ಎಲ್ ನೋಡ್ಬೇಕು? ಎಲ್ಲ ಎಲ್ಲ ಅರೇಂಜ್ ಮಾಡಿದಾರೆ.
ಹಾ ಹಾ
ಸೀಟ್ ಅಲಾಟ್ ಇಲ್ಲ ಅಂದ್ಮೇಲೆ ಕೊಡಬಾರ್ದು ಯಾವ್ದು.
ಇಟ್ಕೊಳ್ಳಿ ಅವ್ರದ್ದೊಂಚೂರು.
ಸ್ಟಾಪ್ ಮಾಡ್ಬೇಕು.
ಅದೇ
ಅದೇನ್ ಹೇಳಿದ್ರಲ್ಲ ಅದ್ ಹೇಳಿ.
ಬೆಂಗಳೂರು ಆಯ್ತಲ್ಲ ಸರ್,
ಹಾ,
ಹೌದು, ಈಗ ಅಲ್ಲಿ
ಅದೇ ತರ ಆಗೋದಿಲ್ಲ ಈಗ.
ಬೆಂಗಳೂರು ಆಯ್ತು ಗೊತ್ತಾ?
ಆ ಸ್ಟೇಡಿಯಂ ಹತ್ರ ಆಯ್ತು ಅಂದ್ರೆ ಆಗಲ್ವಾ?
ಆ ರೀತಿ ಆಯ್ತಾ ಸರ್?
ಒಂದೇ ಸತಿ ಕ್ರೌಡ್ ಆದ್ರೆ ನೀವು ಪ್ಲಾನಿಂಗ್ ಇದು ಮಾಡಿದ್ರೆ.
ಟಿವಿಗ್ ಬರ್ತದ ಇಲ್ವಾ? ನಡಿಯಲ್ಲ.